ವಿಧಾನಸಭೆಯಲ್ಲಿ ಗೋರಕ್ಷಣೆ Vs ಗೋಮಾಂಸ ಜಟಾಪಟಿ ನಡೆಯಿತು. ಶಾಸಕ Sharanu Salagar VS Santosh Lad ಮಧ್ಯೆ ನಡೆದಂತ ವಾಕ್ ಸಮರ. ಹಸು ಕೆಚ್ಚಲು ಕೊಯ್ದ ಪ್ರಕರಣವನ್ನ ಪ್ರಸ್ತಾಪಿಸಿ ಶರಣು ಸಲಗಾರ್ ಕಿಡಿಕಾರ್ತಾರೆ. ಗೋತಾಯಿ ಕೆಚ್ಚಲು ಕಡಿದು ಸರ್ಕಾರ ಅನ್ಯಾಯ ಮಾಡಿದೆ ಅಂತ ಹೇಳ್ತಾರೆ ಬಿಜೆಪಿ ಶಾಸಕ ಶರಣು ಸಲಗಾರ್. ಹೇಳಿಕೆಗೆ ಸಚಿವ ಸಂತೋಷ್ ಲಾಡ್ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ. ಹಾಲು, ಕೆಚ್ಚಲು, ತಾಯಿ ಅಂತೆಲ್ಲ ಭಾವನಾತ್ಮಕ ಮಾತು ಎಷ್ಟು ಸರಿ, ನಾನ್ ತಪ್ಪು ಮಾತಾಡಿಲ್ಲ ಅಂತ ಶರಣು ಸಲಗಾರ್ ಸಮರ್ಥಿಸ್ಕೊಳ್ತಾರೆ. ನಮ್ಮ ದೇಶ ಗೋಮಾಂಸ ರಫ್ತಿನಲ್ಲಿ ಎರಡನೇ ಸ್ಥಾನದಲ್ಲಿದೆ ಅಂತ ಸಂತೋಷ್ ಲಾಡ್ ಕೌಂಟರ್ ಕೊಡ್ತಾರೆ. ಈ ವೇಳೆ ಬಿಜೆಪಿ ಕಾಂಗ್ರೆಸ್ ಶಾಸಕರ ಮಧ್ಯೆ ಜಟಾಪಟಿ ಆಗತ್ತೆ, ಮಾತಿನ ಚಕಮಕಿ ನಡೆಯುತ್ತೆ.
ಮಾನ್ಯ ಅಧ್ಯಕ್ಷರೇ, ಇವತ್ತು ಮನುಷ್ಯ ಮತ್ತು ಗೋವಿನ ಸಂಬಂಧ, ಗೋವಿನ ಮಹತ್ವ ಇವತ್ತು ನಾವು ಅಧ್ಯಕ್ಷರೇ ನಹುಷ ಮಹಾರಾಜರ ಪ್ರಕರಣದಿಂದ ತಿಳ್ಕೋಬಹುದು ಅಧ್ಯಕ್ಷರೇ. ನಾನು ಯಾವುದೇ ಸ್ವಾರ್ಥಕ್ಕಾಗಿ ನನಗೆ ಬಜೆಟ್ ಒಯ್ಬೇಕಂತ ಹೇಳಿ ಕೈ ಜೋಡಿಸಿ ನಾನು ಮಾತಾಡ್ತಾ ಇಲ್ಲ ಸರ್. ನನ್ಗೆ ಯಾಕೆ ಸರ್ ಸರ್ ನನ್ಗೆ ಯಾಕೆ ಡಿಸ್ಟರ್ಬ್ ಮಾಡ್ಲತ್ತೀರಿ ಸರ್ ತಾವು?
ಅವ್ರು ಗೋಲ್ ಸಂಬಂಧ ಏನ್ ಮಾತಾಡ್ತಾ ಇದಾರೆ? ಬಜೆಟ್ ಬಗ್ಗೆ ಮಾತಾಡ್ಬೇಕಿಲ್ಲ. ಈ ದೇಶದ ಈ ಪ್ರಪಂಚದಲ್ಲಿ
ಇದ್ರ ಬಗ್ಗೆ ಮಾತಾಡಿ.
ಇಷ್ಟು ಮಾತಾಡಿದ್ರೆ ಈ ದೇಶದ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ, ಈ ದೇಶದ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ, ಈ ದೇಶದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ.
ಎಷ್ಟು ಎಂ ಎಲ್
ಅಲ್ಲ, ಇಷ್ಟು ಕರುಣೆ, ಇಷ್ಟು ತಾಯಿ, ಇಷ್ಟು ಗೋಮಾತಾ ಬಗ್ಗೆ ಮಾತಾಡ್ತಿದ್ರೆ ಈ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಅಲ್ಲಿ ಬೀಫ್ ಅದೇ ಆ ನಾವು ಬಗ್ಗೆ ಹೇಳ್ರಿ, ಮತ್ತೆ ಅದ್ ಹೇಳ್ರಿ.
ಸರ್ ನಮಗದು
ಈ ದೇಶದಲ್ಲಿ ಪ್ರಪಂಚದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಬ್ಯಾನ್ ಆಗ್ಬೇಕಂತ ನೀವು ಹೇಳ್ರಿ ಅದು ಹೇಳಿ, ಆ ಒತ್ತು ಒತ್ತು ಹೇಳ್ಬೇಕು.
ಸರ್.
ನನಗೆ ಸಂಕಟ ಇದೆ. ಈ ದೇಶದಲ್ಲಿ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ಒಂದು ಒತ್ತು ಒತ್ತು ಹೇಳಿ ನೀವು.
ನಿಮ್ಗೆ ಇನ್ನು ಎರಡು ನಿಮಿಷ
ಸುಮ್ಮನೆ ಮಾತಾಡೋದು.
ಇದು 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 ನಿಮ್ಗೆ ಗೊತ್ತಿಲ್ಲ. ಮಟ್ಟದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕುಂವರ್ ಸಿಂಗ್, ಮಂಗಲ್ ಪಾಂಡೆ, ತಾತ್ಯಾ ಟೋಪೆ ಈ ಗೋವುಗಳ ರಕ್ಷಣೆಗಾಗಿ ಕ್ರಾಂತಿಯನ್ನೇ ನಡೆಸಿದ್ರು ಅಧ್ಯಕ್ಷರೇ. ಕ್ರಾಂತಿಯನ್ನೇ ಆಯ್ತು ಅಧ್ಯಕ್ಷರೇ. ಚಮಕೋಟಿ ಸನ್ ಸತ್ತಾವನ್ ಮೇ ಓ ತಲವಾರ್ ಪುರಾನಿ ಥಿ, ಬೂಡೆ ಭಾರತ್ ಮೇ ಭಿ ಫಿರ್ ಸೆ ಆಯಿ ನಯಿ ಜವಾನಿ ಥಿ, ರಾಜವಂಶ ने ब्रुकुटी थानी थी, खूब लड़ी मर्धारी थी, ओ झांसी रानी लक्ष्मी थी.
ಅಲ್ಲಪ್ಪ, ಬಜೆಟ್ಗೆ ಇದಕ್ಕೆ ಏನ್ ಸಂಬಂಧ ಈ ರೀತಿಯಾಗಿ?
ಅಧ್ಯಕ್ಷರೇ, ಝಾನ್ಸಿ ರಾಣಿ ಲಕ್ಷ್ಮೀತಿ. ಅಧ್ಯಕ್ಷರೇ, ಅಧ್ಯಕ್ಷರೇ, ನಾನು ವಿಷಯಕ್ಕೆ ಬರ್ತೀನಿ ಅಧ್ಯಕ್ಷರೇ, ಕೇಳ್ರಿ ಅಧ್ಯಕ್ಷರೇ.
ಅಲ್ಲ, ಬಜೆಟ್ಗೆ ಇದಕ್ಕೆ ಏನ್ ಸಂಬಂಧ? ಏನ್ ಮಾತಾಡೋದು? ಇದು ಬಜೆಟ್ ಭಾಷಣ ಇದು.
ಅಧ್ಯಕ್ಷರೇ, ಯಾಕೆ ಅಧ್ಯಕ್ಷರೇ ತಾವು ಕೈ ಮುಗಿಲತ್ತೀನಿ ಅಧ್ಯಕ್ಷರೇ?
ಮತ್ತೆ ಏನ್ ಸುಮ್ನೆ
ಈ ಸದನದ ನಾವೊಬ್ಬ ಬಡ ಶಾಸಕ ಅಧ್ಯಕ್ಷರೇ, ಕೈ ಮುಗಿಲತ್ತೀನಿ, ಅರ್ಥ ಮಾಡ್ಕೋರಿ ಅಧ್ಯಕ್ಷರೇ.
ಇಲ್ಲಿ ಎಲ್ಲಾರು ಒಂದೇ, ಯಾರು ಶ್ರೀಮಂತ ಶಾಸಕರನ್ನು ಇಲ್ಲ, ಬಡವ ಶಾಸಕರನ್ನು ಇಲ್ಲ.
ಅದ್ರ ಸಲುವಾಗಿ ಅಧ್ಯಕ್ಷರೇ, ಅಧ್ಯಕ್ಷರೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.